ಶೌರ್ಯ ತುಂಬಾನೇ ತಾಯಿಯನ್ನ ಮಿಸ್ ಮಾಡ್ಕೊಳ್ತಿದ್ದಾನೆ. ಎಸ್ ಹೌದು, ಮೊದಲ ವರ್ಷದ ಒಂದು ಪುಣ್ಯ ಸ್ಮರಣೆ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ, ಅಂದ್ರೆ ಆಗಸ್ಟ್ ಮೊದಲ ವಾರ ಬಂದ್ರೆ ಸಾಕು ಅಂದು ಬಹಳಷ್ಟು ರೀತಿಯಲ್ಲಿ Spandana ಅವರೇ ನೆನಪಾಗ್ತಾರೆ. ಮೊದಲ ವರ್ಷದ ಪುಣ್ಯ ಸ್ಮರಣೆಯಲ್ಲಿ ಶೌರ್ಯ ಕಂಪ್ಲೀಟ್ ಕುಟುಂಬಸ್ಥರು ಭಾಗಿಯಾಗಬೇಕಾಗುತ್ತೆ, ಪುಣ್ಯ ಸ್ಮರಣೆ ಮಾಡ್ಲೇಬೇಕಲ್ಲ. ಸೊ Vijay Raaghu ಅವ್ರಿಗೂ ಕೂಡ ಪ್ರತಿಯೊಂದು ದಿನವೂ ಪ್ರತಿಯೊಂದು ಕ್ಷಣವೂ ಕೂಡ Spandana ಅವ್ರು ನೆನಪಾಗ್ತಾರೆ. ಅದ್ಭುತವಾದಂತ ಜೋಡಿ, ಕ್ಯೂಟ್ ಕಪಲ್ ಆಗಿದ್ರು, ಅದ್ಭುತವಾದಂತ ಕುಟುಂಬವಾಗಿತ್ತು. ಶೌರ್ಯ ಅಂತೂ ತಾಯಿನ ಪ್ರತಿದಿನ ನೆನೆಸ್ಕೊಳ್ತಾನೆ, ಪ್ರತಿದಿನ ಫೋಟೋವನ್ನ ನೋಡ್ತಾನೆ, ಹಲವಾರು ವಿಡಿಯೋಸ್ ಗಳನ್ನ ಸಹ ನೋಡ್ತಾನೆ. ಒಂದು ವಾಲ್ ಪೇಪರ್, ಮೊಬೈಲ್ ವಾಲ್ ಪೇಪರ್ ಕೂಡ Spandana ಅವರದ್ದೇ ಇರುತ್ತೆ. ನಿಮ್ಗೂ ಕೂಡ Spandana ಕುಟುಂಬ ಇಷ್ಟನ? ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ರು Spandana. ಜೊತೆಗೆ ಅವರಿಗೆ ಬಹಳಷ್ಟು ಆಸೆ ಮತ್ತೆ ಎಕ್ಸ್ಪೆಕ್ಟೇಷನ್ ಇತ್ತು, ತಾನೊಂದು ಸಿನಿಮಾವನ್ನ ಮಾಡಬೇಕು, ನಿರ್ಮಾಣ ಮಾಡಬೇಕು, ಒಂದು ಬ್ಯಾನರ್ ಅನ್ನ ಮಾಡಬೇಕು ಅಂತ. ಆದ್ರೆ ಒಂದು ಆಸೆ ಈಡೇರಲಿಲ್ಲ. ಆದ್ರೆ ಅದನ್ನ ಮುಂದಿನ ವರ್ಷಗಳಲ್ಲಿ Vijay Raaghu ಅವರು ನೆರವೇರಿಸೋಕೆ ತುಂಬಾನೇ ಪ್ರಯತ್ನ ಪಡ್ತಾರೆ. ಬಹಳಷ್ಟು ನಿರೀಕ್ಷೆಯು ಕೂಡ ಇದೆ, ಬಹಳಷ್ಟು ಯೋಜನೆಗಳು ಕೂಡ ಮುಂದಿನ ದಿವಸಗಳಲ್ಲಿ ಇದೆ. ನಿಮ್ಗೂ ಕೂಡ ಶೌರ್ಯ ಎಷ್ಟು ಜನ ಮುದ್ದಾಗಿದ್ದಾರೆ, ಬಹಳಷ್ಟು ಚೆನ್ನಾಗಿದ್ದಾರೆ ಶೌರ್ಯ. ಶೌರ್ಯ ಚೆನ್ನಾಗಿ ವ್ಯಾಸಂಗವನ್ನು ಕೂಡ ಮಾಡ್ತಾ ಇದ್ದಾರೆ.